ಸೊ ಯಾರು ಆ್ಯಕ್ಟರ್ ಆಗ್ಬೋದು?
ನಾನು ಎಂಜಿನಿಯರ್ ಆಗಬಹುದು, ಆದರೆ ಎಂಜಿನಿಯರ್ ಆಗಬೇಕಾದ್ರೆ ನೀವೇನು ಮಾಡಬೇಕು? ನಾಲ್ಕು ವರ್ಷ ಓದಬೇಕು.
ಇಂಜಿನಿಯರಿಂಗ್ ಓದಬೇಕು.
ಅದೇ ರೀತಿಯಲ್ಲಿ ನೀವು ಆ್ಯಕ್ಟರ್ ಆಗಬೇಕು ಆದರೆ
ಒಬ್ಬ ಒಬ್ಬ ಕಾಮನರ್, ಏನು ಗೊತ್ತಿಲ್ಲದಿರುವಂಥ ಬಂದಿರುವಂಥ ವ್ಯಕ್ತಿ ಒಂದು ಮೂರು ತಿಂಗಳಲ್ಲೋ ನಾಲ್ಕು ತಿಂಗಳಲ್ಲೋ ಅವ್ನು ಆ್ಯಕ್ಟರ್ ಆಗಬೇಕು ಅಂದ್ರೆ ಒಂದು ಪ್ರೊಸೆಸ್ ಇರುತ್ತಲ್ಲ, ಏನಿರುತ್ತೆ ಆ ಪ್ರೊಸೆಸ್ಸಲ್ಲಿ ಆ್ಯಕ್ಚುಲಿ?
ಹೌದು, ಉದ್ದೇಶ, ಕ್ರಿಯೆ, ಪ್ರತಿಕ್ರಿಯೆ. ನಾವು ನಿಜ ಜೀವನದಲ್ಲಿ ನಾವು ಏನು ಮಾಡ್ತೀವೋ, ಕೂತ್ಕೊಳ್ಳೋದು, ಎದ್ದು ಏಳೋದು, ನೋಡುವುದು, ಮಾತನಾಡುವುದು, ಆಲಿಸಿಕೊಳ್ಳುವುದು, ನೀರು ಕುಡಿಯುವುದು, ಏನೆಲ್ಲ ಮಾಡ್ತೀವಿ ಅದನ್ನು ನಾವು ಇನ್ನೊಂದು ಸಲ ಕಲಿಬೇಕು.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ದ ಅಕ್ಕಿ ಕನೆಕ್ಷನ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತಿಂದ Alma Media School ನಲ್ಲಿ ಒಂದು ಹೊಸ ಅಧ್ಯಾಯ ಶುರು ಆಗ್ತಾ ಇದೆ. ಒಂದು ಹೊಸ ದಾರಿನ ನಾವು ತುಳಿತಾ ಇದ್ದೀವಿ ಮತ್ತು ಅದು ಬಹಳಷ್ಟು ಜನ ಎಕ್ಸ್ಪೆಕ್ಟ್ ಮಾಡ್ತಿರುವಂಥ ದಾರಿ ಮತ್ತು ಬಹಳಷ್ಟು ಜನ ನಮ್ಗೆ ಕೇಳಿರುವಂಥ ದಾರಿ. ನಮ್ಗೆ ಸಿಕ್ಕಾಗೆಲ್ಲ ಬಹಳಷ್ಟು ಜನ ನೀವು ಇದನ್ನ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿರೋದು ತುಂಬ ಇದೆ. ಅದು ಯಾವುದು ಅಂದರೆ ಅಭಿನಯದ ದಾರಿ ಅಥವಾ ಆ್ಯಕ್ಟಿಂಗ್ನ ದಾರಿ. ಸೊ acting ಅಂದ ತಕ್ಷಣ ನಮಗೆ ಸುಮಾರು ಜನ ಆ್ಯಕ್ಟರ್ಗಳು ನೆನಪಿಗೆ ಬರ್ತಾರೆ. ಅದು ಸೀರಿಯಲ್ ಇರ್ಬೋದು, ಧಾರಾವಾಹಿ ಇರ್ಬೋದು, ಅಥವಾ ಅದು cinema ಇರ್ಬೋದು. ಸೊ ಭಾಳಷ್ಟು ಜನರ ಮನಸ್ಸಲ್ಲಿ ನಾನು ಆ್ಯಕ್ಟರ್ ಆಗ್ಬೇಕಂತ ಆಸೆ ಕೂಡ ಇರುತ್ತೆ. ಆದರೆ ಹೇಗೆ ಆ್ಯಕ್ಟರ್ ಆಗೋದು, ಹೇಗೆ ನಾವು ಆ ದಾರಿಲಿ ಹೋಗೋದು, ಯಶಸ್ವಿ ನಟ ಆಗೋದು ಹೇಗೆ, ಏನೆಲ್ಲ ನಮ್ಮ ಹತ್ರ ಡಿಫಾಲ್ಟ್ ಆಗಿರುವಂಥ ಫೀಚರ್ಸ್ಗಳಿರಬೇಕು, ಸೊ ಅದೆಲ್ಲವೂ ಕೂಡ ಡೌಟ್ಸ್ಗಳಿರ್ತವೆ. ಮತ್ತು ಯಾವ ಸ್ಕೂಲಿಗೆ ಹೋಗಬೇಕು, ಯಾವ ಕೋಚ್ ಹತ್ರ ಹೋಗಬೇಕು, ಯಾವ ಥರ ಸಿನಿಮಾಗಳನ್ನ ಆಯ್ಕೆ ಮಾಡಬೇಕು ಅಥವಾ ಯಾವ ಥರ ನಾಟಕಗಳನ್ನ ಆಯ್ಕೆ ಮಾಡ್ಕೋಬೇಕು, ಈ ಎಲ್ಲ ಪ್ರಶ್ನೆಗಳು ಪ್ರತಿಯೊಬ್ಬ ಆ್ಯಕ್ಟರ್ ಆಗಬೇಕನ್ನೋ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಪ್ರೈಮರಿಲಿ ನಾನು ಆ್ಯಕ್ಟರ್ ಆಗಬಹುದಾ ಅನ್ನೋ ಪ್ರಶ್ನೆ ಕೂಡ ಇದ್ದೇ ಇರುತ್ತೆ. ಇದರಿಂದ ನಾನು ಹೊಟ್ಟೆ ತುಂಬಿಸ್ಕೊಳ್ಬಹುದಾ, ಇದರಿಂದ ನಾನು ದುಡಿಬಹುದಾ ಸಕ್ಸಸ್ಫುಲ್ ಆಗಿ ಅನ್ನೋ ಪ್ರಶ್ನೆ ಕೂಡ ಇರುತ್ತೆ. ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಮುಂಬೈನಲ್ಲಿ ಸುಮಾರು ಹದಿನೈದು ವರ್ಷಗಳ ಕಾಲ ರಂಗಭೂಮಿಯಲ್ಲಿ, ಸಿನಿಮಾದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಂಥ ಹೆಸರಾಂತ ರಂಗಕರ್ಮಿ ಮತ್ತು ಟೀಚರ್ ಆಗಿದ್ದಂಥ, ಸ್ಕ್ರೀನ್ ರೈಟರ್ ಆಗಿದ್ದಂಥ ಸತ್ಯದೇವ್ ದುಬೆ ಅವರ ಗರಡಿಯಲ್ಲಿ ಪಳಗಿರುವಂಥ ಮತ್ತು ಬೆಂಗಳೂರಿನ ಅಭಿನಯ ತರಂಗ ಇರ್ಬೋದು, ಟೆಂಟ್ ಇರ್ಬೋದು, ಈ ಥರ ಬೇರೆ ಬೇರೆ acting ಸ್ಕೂಲ್ಗಳಲ್ಲಿ ಕೋಚ್ ಆಗಿ ಕೆಲಸ ಮಾಡಿರುವಂಥ ನಟ ಮತ್ತು ರಂಗಭೂಮಿಯ ನಿರ್ದೇಶಕ ಮತ್ತು ಬರಹಗಾರ rajashekhar akki ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ರಾಜಶೇಖರ್, ಸ್ವಾಗತ ಮತ್ತು ನಮಸ್ಕಾರ ನಿಮಗೆ.
ನಮಸ್ಕಾರ.
ಒಬ್ಬ ಕಾಮನರ್ ಆಗಿ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಈಗ cinema ನೋಡೋರಿಗೆಲ್ಲ ಯಾವುದೋ ಒಂದು ಕಾಲದಲ್ಲಿ ಅನ್ಸೇ ಅನ್ಸಿರುತ್ತೆ, ನಾನು ಆ್ಯಕ್ಟರ್ ಆಗ್ಬಹುದಾ ಅಂತೇಳಿ. ಸೊ cinema ಎಲ್ಲರೂ ನೋಡಿರ್ತಾರೆ, ಹಿಂಗಾಗಿ ನನ್ನ ಪ್ರಕಾರ ಎಲ್ರಿಗೂ ಅನ್ಸಿರುತ್ತೆ ಈ ಪ್ರಶ್ನೆ ಬಂದಿರುತ್ತೆ. ಬಟ್ ಅವ್ರವ್ರ ಜೀವನದಲ್ಲಿ ಅವ್ರವ್ರ ಬೇರೆ ಬೇರೆ ದಾರಿನ ಬೇರೆ ಬೇರೆ ಕಾರಣಗಳನ್ನು ಚೂಸ್ ಮಾಡ್ಕೊಂಡಿರ್ತಾರೆ. ಬಟ್ ಮನಸ್ಸಲ್ಲಿ ಈ ಪ್ರಶ್ನೆ ಇದ್ದೇ ಇರುತ್ತೆ, ನಾನು ಆ್ಯಕ್ಟರ್ ಆಗ್ಬಹುದಾ ಅಂತೇಳಿ. ಸೊ ಯಾರು ಆ್ಯಕ್ಟರ್ ಆಗ್ಬೋದು? ಫ ಏನೋ ವೆರಿ ಫಂಡಮೆಂಟಲ್ ಪ್ರಶ್ನೆ.
ಓಕೆ, ಇದು ಒಳ್ಳೆಯ ಪ್ರಶ್ನೆ ಕೂಡ ಅದು. ಯಾರು ಆ್ಯಕ್ಟರ್ ಆಗ್ಬೋದು? ಅದಕ್ಕೊಂದು ಸರಳ ಉತ್ತರ ಇದೆ. ಯಾರು ಬೇಕಾದವರು ಆ್ಯಕ್ಟರ್ ಆಗಬಹುದು. ಅದಕ್ಕೆ ನಿರ್ದಿಷ್ಟವಾಗಿ ನೀವು ಈ ರೀತಿಯಲ್ಲಿ ಇರಬೇಕು, ಅಥವಾ ಅಂದರೆ ದೇಹ ರೂಪ, ನೀವು ಹೈಟ್ ಇರಬೇಕು, ನೀವು ದಪ್ಪ ಇರಬೇಕು, ನಿಮ್ಮ ವಯಸ್ಸು ಇಷ್ಟಿರಬೇಕು, ನೀವು ಆ ರೀತಿಯಲ್ಲಿ ವಿಚಾರ ಮಾಡಿರ್ಬೇಕು, ನೀವು ಸಾಹಿತ್ಯ ಓದಿರಬೇಕು, cinema ನೋಡಿರ್ಬೇಕು, ಅಥವಾ ನಿಮ್ಮದು ಯಾವುದೋ ಒಂದು ಕೌಶಲ್ಯಗಳಿರಬೇಕು ಅಂತ ಯಾವುದೂ ಇಲ್ಲ.
ಹ್ಞೂ ಹ್ಞೂ
ನಿಮಗೆ ಈ ರೀತಿ ಒಂದು ಕ್ರಿಕೆಟ್ ಆಡೋಕ್ಕೆ ಒಂದು ಫಿಟ್ನೆಸ್ ಬೇಕು, ರಿಫ್ಲೆಕ್ಸ್ ಬೇಕಾಗುತ್ತೆ, ಫುಟ್ಬಾಲಿಗೆ ಫಿಟ್ನೆಸ್ ಬೇಕಾಗುತ್ತೆ, ಎಲ್ಲದಕ್ಕೂ ಒಂದೊಂದು ಬೇಕಾಗುತ್ತಲ್ಲ. ಆ ರೀತಿಯಲ್ಲಿ ಆ್ಯಕ್ಟರ್ ಆಗೋಕ್ಕೆ ನೀವು ಈ ರೀತಿಯಲ್ಲಿ ಆ ರೀತಿಯಲ್ಲಿ ಇರಬೇಕು ಅಂತ ಏನೂ ಇಲ್ಲ. ಯಾರು ಬೇಕಾದ್ರೂ ಆಗ್ಬೋದು. ಅದಕ್ಕೆ ನಾನು ಹೇಗೆ ಅಂತ ಹೇಳ್ತೀನಿ. ಈಗ ಒಂದು cinema ನೋಡ್ತೀರಾ, ಸಿನಿಮಾದಲ್ಲಿ ಅನೇಕ ಜನ ಆ್ಯಕ್ಟರ್ಗಳಿದ್ದಾರೆ, ಪಾತ್ರಗಳಿದ್ದಾವೆ. ಆ ಪಾತ್ರಗಳನ್ನು ನೀವು ಸೆಲೆಕ್ಟ್ ಮಾಡ್ತೀರಾ? ಎಲ್ಲ ಪಾತ್ರಗಳು ಇರ್ತಾರಲ್ವ? ಅಣ್ಣ ತಮ್ಮ ಪಾತ್ರ ಇರುತ್ತೆ, ತಮ್ಮ ಪಾತ್ರ ಇರುತ್ತೆ, ಅಪ್ಪನ ಪಾತ್ರ, ಚಿಕ್ಕಪ್ಪ ಪಾತ್ರ ಇರುತ್ತೆ, ಅಜ್ಜಿ ಪಾತ್ರ ಇರುತ್ತೆ, ಅಜ್ಜನ ಪಾತ್ರ ಇರುತ್ತೆ, ಭಿಕ್ಷನ್ ಪಾ ಭಿಕ್ಷುಕನ ಪಾತ್ರ ಇರುತ್ತೆ, ಎಲ್ಲರೂ ಇದ್ದಾರಲ್ಲ, ಹೌದಲ್ವಾ? ಮತ್ತು ಅವರ ಎಲ್ಲರ ವ್ಯಕ್ತಿತ್ವ ಬೇರೆ ಬೇರೆ ಅದು. ಸೊ ಹಾಗಾಗಿ ನಮ್ಮ ಇದರಲ್ಲಿ ಯಾರು ಬೇಕಾದರೂ ನಾವು ಆ್ಯಕ್ಟರ್ ಆಗಬೇಕು ಅಂತಂದರೆ ಖಂಡಿತವಾಗಿಯೂ ಆಗಬೇಕು. ಆದರೆ ಆದರೆ ನಾವು ಅಂದ ಕೂಡಲೇ ನಾವು ಆ್ಯಕ್ಟರ್ ಆಗಲ್ಲ, ಅದು ನೆನಪಿಟ್ಕೊಳ್ಬೇಕು. ನಾವು ಆಗ್ಬೋದು, ನಾನು ಎಂಜಿನಿಯರ್ ಆಗಬಹುದು. ಆದರೆ ಎಂಜಿನಿಯರ್ ಆಗಬೇಕಾದ್ರೆ ನೀವೇನು ಮಾಡಬೇಕು? ನಾಲ್ಕು ವರ್ಷ ಓದಬೇಕು.
ಇಂಜಿನಿಯರಿಂಗ್ ಓದಬೇಕು.
ಅದೇ ರೀತಿಯಲ್ಲಿ ನೀವು ಆ್ಯಕ್ಟರ್ ಆಗಬೇಕು ಆದರೆ ನೀವು ಅಭಿನಯ ಕೌಶಲ್ಯ ಏನಿದೆಯಲ್ಲ, ಟ್ರೈನಿಂಗ್ ಎಲ್ಲ ಅದೆಲ್ಲ ಅದನ್ನು ಮಾಡಬೇಕು.
ಹ್ಞೂ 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 ಹ್ಞೂ
ನಾವು ಅಂದ ಕೂಡಲೇ ನಾವು ಆ್ಯಕ್ಟರ್ ಆಗಕ್ಕೆ ಸಾಧ್ಯ ಇಲ್ಲ. ಆದರೆ ಅದಕ್ಕೆ ಯಾವುದೇ ಪ್ರೀ ರೆಕ್ವಿಸಿಟ್ ಆ ರೀತಿ ಏನೂ ಇಲ್ಲ, ರಿಕ್ವೈರ್ಮೆಂಟ್ಸ್ ಏನೂ ಇಲ್ಲ.
ರಿಕ್ವೈರ್ಮೆಂಟ್ಸ್ ಏನಿಲ್ಲ. ಓಕೆ ಓಕೆ ಸೊ ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಅಂತಂದರೆ ಆ್ಯಕ್ಟರ್ ಯಾರು ಬೇಕಾದ್ರೂ ಆಗಬಹುದು, ಆದರೆ ಅದಕ್ಕೊಂದು ತರಬೇತಿ ಅನ್ನೋದು ಬೇಕಾಗುತ್ತೆ. ಓಕೆ ಓಕೆ ತರಬೇತಿ ಅಂದ ತಕ್ಷಣ ನಮಗೆ acting ಸ್ಕೂಲ್ಗಳೆಲ್ಲ ನೆನಪು ಬರ್ತವೆ.
ಖಂಡಿತ ಖಂಡಿತ ತರಬೇತಿ ಬೇಕು. ಹೌದು,
ಸೊ ಈ ತರಬೇತಿನಲ್ಲಿ ಏನು ಆ್ಯಕ್ಚುಲಿ ಅಂದರೆ ಹೇಗೆ ನೀವು ಮೋಲ್ಡ್ ಮಾಡ್ತೀರಾ ಒಬ್ಬ ಆ್ಯಕ್ಟರ್ನ? ಒಬ್ಬ ಒಬ್ಬ ಕಾಮನರ್, ಏನು ಗೊತ್ತಿಲ್ಲದಿರೋ ಒಂದು ಬಂದಿರುವಂಥ ವ್ಯಕ್ತಿ ಒಂದು ಮೂರು ತಿಂಗಳಲ್ಲೋ ನಾಲ್ಕು ತಿಂಗಳಲ್ಲೋ ಅವ್ನು ಆ್ಯಕ್ಟರ್ ಆಗಬೇಕು ಅಂದ್ರೆ ಒಂದು ಪ್ರೊಸೆಸ್ ಇರುತ್ತಲ್ಲ, ಏನಿರುತ್ತೆ ಆ ಪ್ರೊಸೆಸ್ಸಲ್ಲಿ ಆ್ಯಕ್ಚುಲಿ?
ಹೌದು, ಇದು ಒಂದು ಅತ್ಯಂತ ಕುತೂಹಲಕಾರಿಯಾದ ಒಂದು ವಿಶಿಷ್ಟವಾದ ಪ್ರೊಸೆಸ್ ಮತ್ತು ಎಲ್ಲರ ಪ್ರೊಸೆಸ್ ಬೇರೆ ಬೇರೆ ಆಗಿರುತ್ತೆ.
ಓಕೆ ಓಕೆ
ಅದು ಒಂದು ಈ acting ಮತ್ತು ಬೇರೆ ಕಲೆಯಲ್ಲಿ ಇರುವ ಒಂದು ದೊಡ್ಡ ವ್ಯತ್ಯಾಸ ಮತ್ತು ಅದು ತುಂಬ ಗೊಂದಲಕ್ಕೂ ಎಡೆ ಮಾಡಿಕೊಡುತ್ತೆ. ಹೌದಾ? ಯಾಕಂದರೆ ನೀವು ಹಿಂದೂಸ್ತಾನಿ ಸಂಗೀತ ಗೊತ್ತಿರ್ಬೋದು, ಕಲಿಬೇಕು ಅಂದರೆ ಒಂದು ಬೇಸಿಕ್ ಇಷ್ಟು ಅದನ್ನೇ ಮಾಡಬೇಕು, ಬೇರೆ ಏನು ಮಾಡೋಂಗಿಲ್ಲ, ನೀವು ಸಾರಿ ಗಾಮನೇ ಮಾಡಬೇಕು. ಹೌದಾ? ಅದಾದ ನಂತರ ಒಂದು ಆ ಸಾ ಮೇಲೆ ಒಂದು ವರ್ಷ ನೀವು ಕೆಲಸ ಮಾಡಬೇಕಾಗುತ್ತೆ, ಆಮೇಲೆ ಸಣ್ಣ ಪುಟ್ಟ ರಾಗ, ಆ ರೀತಿ ಅದಕ್ಕೆ ಒಂದು ಮೆಥಡ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಟಿಂಗ್ನಲ್ಲಿ ಆ ರೀತಿಯ ಒಂದು ಮೆಥಡ್ ಎಲ್ಲರೂ ಒಪ್ಪಿಕೊಳ್ಳುವಂಥ ಮೆಥಡ್ ಇಲ್ಲ. ಎಲ್ಲರೂ ತಮ್ಮದೇ ಆದ ರೀತಿಯಲ್ಲಿ ಟ್ರೈನ್ ಮಾಡ್ತಾರೆ.
ಹ್ಞೂ ಅಂದರೆ ಎಲ್ಲರೂ ಅಂದರೆ ಎಲ್ಲ ಟೀಚರ್ಗಳು,
ನಾನು ಎಲ್ಲ ಟೀಚರ್ಗಳು ಎಲ್ಲ ಟೀಚರ್ಗಳು ಮತ್ತು ಎಲ್ಲ acting ಶಾಲೆಗಳು ತಮ್ಮದೇ ಆದ ರೀತಿಯಲ್ಲಿ ಟ್ರೈನ್ ಮಾಡ್ತಾರೆ.
ಸ್ಕೂಲ್ಗಳು. ಹ್ಞೂ
ಈಗ ನಾನು ನನ್ನದೇ ಬೆಸ್ಟು ಅಂತ ನನಗನ್ಸುತ್ತೆ. ನಾನು ತುಂಬ ಬೇಸಿಕ್ನಿಂದ ನಾನು ಶುರು ಮಾಡ್ತೀನಿ, ಆದರೆ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಹ್ಯಾಂಡಲ್ ಮಾಡ್ತಾರೆ. ಅದರಲ್ಲಿ ಕೆಲವರು ಒಳ್ಳೆಯವರು ಇರ್ಬೋದು, ಕೆಲವರು ಓಕೆ ಇರ್ಬೋದು, ತುಂಬ ಕೆಲವರು ತುಂಬ ಕೆಟ್ಟದಾಗಿ ಕೆಲಸ ಕಲಿಸುವವರು ಇರ್ಬೋದು. ಅದರಿಂದ ನಿಮ್ಮ ಕರಿಯರ್ ಮೇಲೆ ಒಳ್ಳೆಯ ಪರಿಣಾಮ ಆಗದೇ ಇರ್ಬೋದು. ಆ ರೀತಿಯಲ್ಲಿ ಎಲ್ಲ ಇರುತ್ತೆ. ನಾನು ಹೇಳೋಕೆ ಹೊರಟಿರೋದೇನು ಅಂದರೆ, ಒಬ್ಬ ಆ್ಯಕ್ಟರ್ ಆಗಬೇಕು ಅಂದರೆ ನೀವು ಎಲ್ಲವನ್ನು you have to go through all of them.
ಹ್ಞೂ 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 ಹ್ಞೂ
ಸಂಗೀತ ಕಲಿಬೇಕಾದ್ರೆ ನೀವು ಯಾವುದೋ ಒಂದು ಕಿರಾಣ ಘರಾನದಲ್ಲಿ ಹೋಗಿ ಹತ್ತು ವರ್ಷ ಕಲಿತ, ಹತ್ತು ವರ್ಷ ಹದಿನೈದು ವರ್ಷ, ಅದು ತುಂಬ ದೊಡ್ಡ ಸಾಧನೆ. ಅದು ಆಯ್ತಂದರೆ ನಿಮ್ಮದು okay, you are a singer. ಮತ್ತು ಅದನ್ನೇ ನೀವು ಕಿರಾಣ ಘರಾನದನ್ನೇ ಇಟ್ಟುಕೊಂಡು ನೀವು ಜೀವನ ಪೂರ್ತಿ ನೀವು ನಿಮ್ಮ ಗುರು ಹೇಳಿದ್ದನ್ನೇ ನೀವು ಹೇಳ್ಬೋದು. ಇಲ್ಲಿ ಆ ರೀತಿ ಇರಲ್ಲ. ಇಲ್ಲಿ ಏನು ಮಾಡಬೇಕಾಗುತ್ತೆ, ನಾವೆಲ್ಲ ಕಡೆಯಿಂದ ಕಲಿತು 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 ಅಭಿನಯ ಅಂದರೆ ಇದು, ಅಭಿನಯದ ಕಲಿಯುವ ಪ್ರೊಸೆಸ್ ಇದು, acting ಮಾಡುವ ಪ್ರೊಸೆಸ್ ಇದು ಅಂತ ನಿಮ್ಮದೇ ಆದ ಒಂದು ಪರಿಕಲ್ಪನೆಯನ್ನು ನೀವು ಡೆವಲಪ್ ಮಾಡ್ತೀರಾ.
ಈಗ ಅದರಲ್ಲಿ ಮೆಥಡ್ ಅಂತ ಒಂದಿರುತ್ತಲ್ಲ, ಅಂದರೆ ನಾ ಹೇಳೋದು ಪ್ರೊಸೆಸ್ ಅಂತ ಅಂದ್ ನೀವು ಹೇಳಿದ್ರಲ್ಲ, ಆ ಪ್ರೊಸೆಸ್ಸಲ್ಲಿ ಸುಮ್ಮನೆ ಒಂದು ಗ್ಲಿಂಪ್ಸ್.
ಹೌದು.
ಓ ಈಗ ಒಂದು ಫಾರ್ ಎಕ್ಸಾಂಪಲ್ ಮೂರು ತಿಂಗಳು ನಾವು ಕೋರ್ಸ್ ಮಾಡಿದೀವಿ ಅಂತಂದರೆ, ಅಥವಾ ಮೂರು ತಿಂಗಳ ಕೋರ್ಸ್ ಅವ್ರು ಮಾಡ್ತಾರೆ ಅಂತಂದರೆ, ಅಂಡರ್ಗೋ ಹೋಗಿ ಆಗ್ತಾರೆ ಅಂದರೆ ಏನಿರುತ್ತೆ ಅದರಲ್ಲಿ ಆ್ಯಕ್ಚುಲಿ? ಅಂದರೆ ಏನೆಲ್ಲ ಇರುತ್ತೆ ಅದರಲ್ಲಿ?
ಹಾಗೆ ನಾನು ಹೇಳಿದ್ನಲ್ಲ, ಬೇರೆ ಬೇರೆ ಸು ಶಾಲೆಗಳು ಬೇರೆ ಬೇರೆ.
ಅಲ್ಲ, ನಮ್ಮದು ಈಗ ನೀವು ಪ್ಲ್ಯಾನ್ ಮಾಡ್ಕೊಂಡಿರೋದು
ಹ್ಞೂ ನಾನು ಮಾಡ್ತಾ ಇರೋದು, ನಾನು ತುಂಬ ಬೇಸಿಕ್ನಿಂದ ಹೋಗ್ತೀನಿ ಮತ್ತು ತುಂಬ ಆಳವಾಗಿ ಹೋಗ್ತೀನಿ. ಈ ಸಿಂಪಲ್ acting ಅಂದರೆ ಏನು ಒಂದು ಸ್ವಲ್ಪ ತಿಳ್ಕೊಳ್ಳು, ಅದಕ್ಕೆ ಯಾವುದೂ ಡೆಫಿನೇಷನ್ ಇಲ್ಲ, ನನ್ನ ಡೆಫಿನೇಷನ್ ಇಲ್ಲ, ನಾನು ಎಲ್ಲೂ ಬರದೇ ಇಟ್ಟಿಲ್ಲ. acting ಅಂದರೆ ಏನು? ಟು ಆ್ಯಕ್ಟ್. ಇಂಗ್ಲೀಷ್ನಲ್ಲಿ ಒಂದು ಸ್ವಲ್ಪ ಸುಲಭ ಆಗುತ್ತೆ. ಆ್ಯಕ್ಟ್ ಆ್ಯಕ್ಟ್ ಅಂದರೆ ಏನು ಹೇಳಿ? ಆ್ಯಕ್ಟ್ ಅಂದರೆ ಡೂಯಿಂಗ್, S, ಮಾಡುವುದು.
do something, doing. ಹ್ಞೂ ಹ್ಞೂ
ನಾನು ಶುರು ಮಾಡಿದಾಗ ಮಾಡುವಾಗ ಒಂದು ಪ್ರಶ್ನೆ ಕೇಳ್ತೀನಿ ನನ್ನ ವಿದ್ಯಾರ್ಥಿಗಳಿಗೆ, ಬಾಳೆಹಣ್ಣು ತಿನ್ನೋ ಸೀನಿದೆ, ಏನು ಮಾಡ್ತೀರಾ?
ಬಾಳೆಹಣ್ಣು ತಿಂತೀವಿ.
ಅದಕ್ಕೆ ಎಷ್ಟು ಉತ್ತರಗಳು ಬರ್ತಾವ ಗೊತ್ತಾ?
ಹ್ಞೂ ಹ್ಞೂ
ನೂರಾರು ಉತ್ತರಗಳು. ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಬಾಳೆಹಣ್ಣು ಸುಲಿಬೇಕು, ಮತ್ತು ಇದನ್ನು ಮಾಡಬೇಕು, ಅದನ್ನು ಫೀಲ್ ಮಾಡ್ಕೋಬೇಕು, ಜನ ಎದುರುಗಡೆ ಯಾರು ಕುಂತಿದ್ದಾರೆ ನೋಡ್ಬೇಕು. ನೂರಾರು ಉತ್ತರಗಳು. ಅವು ಯಾವುದು ತಪ್ಪಲ್ಲ, ಈ ತಪ್ಪೇನಿಲ್ಲ. ಆದರೆ ಅದಕ್ಕೆ ಉತ್ತರ ನೀವು ಹೇಳ್ದಂಗೆ ಬಾಳೆಹಣ್ಣು ತಿನ್ನುವ ಸೀನಿನಲ್ಲಿ ಬಾಳೆಹಣ್ಣನ್ನು ತಿನ್ನಬೇಕು, ಹೌದಾ? ಇದು ಬಹಳ ಸಿಂಪಲ್ ಅನಿಸುತ್ತೆ. ಆಯ್ತು, ಇದು ಬಾಳೆಹಣ್ಣನ್ನು ತಿನ್ನುವ ಸೀನ್ ಇದೆಯಪ್ಪ. ಈಗ ಬೇರೆ ಒಂದು ಸೀನ್ ಇದೆ, ಕೊಲೆ ಮಾಡೋ ಸೀನಲ್ಲಿ ಏನು ಮಾಡ್ತೀರಾ ನೀವು? ಕೊಲೆ ಮಾಡ್ತೀರಾ? ಮಾಡಕ್ಕೆ ಬರಲ್ಲ, ಅಥವಾ ಕೊಲೆ ಮಾಡೋದು ಬಿಟ್ಬಿಡಿ. ಒಬ್ಬ ಹುಡುಗಿಗೆ ಹೋಗಿ ಪ್ರಪೋಸ್ ಮಾಡೋದಿದೆ, ಅಥವಾ ಹುಡುಗಿ ಹುಡುಗನಿಗೆ ಹೋಗಿ ಪ್ರಪೋಸ್ ಮಾಡೋದಿದೆ. ಅದು ಅಷ್ಟು ಸುಲಭವಾದ ಪ್ರಕ್ರಿಯೆ ಅಲ್ವಲ್ಲ, ಹೌದಲ್ವಾ? ಸೊ ಅಲ್ಲಿ ನಮಗೆ ಏನು ಮಾಡೋದಿದೆ ಟು ಆ್ಯಕ್ಟ್ ಅನ್ನೋದನ್ನು ನಾವು ಕಂಡುಹಿಡಿಬೇಕು. ನನ್ನ ಪ್ರೊಸೆಸ್ನ ಒಂದು ಮೂಲ ಹೇಳ್ತೀನಿ, ಅದು ಒಂದು ಐದು ನಿಮಿಷದಲ್ಲಿ ಹೇಳಕ್ಕೆ ಬರಲ್ಲ. ಮೂಲ ಅದರಲ್ಲಿರುವ ಆ್ಯಕ್ಟ್ ಏನು? ಬಾಳೆಹಣ್ಣು ತಿನ್ನುವುದಲ್ಲಿ ತಿನ್ನುವುದರಲ್ಲಿ ಏನು ಮಾಡ್ತಾ ಇದ್ದೀರಾ ನೀವು? ಬಾಳೆಹಣ್ಣು ತಿನ್ನುವುದು, ಬಾಳೆಹಣ್ಣು ತಿನ್ನುವುದು ಏನಿದೆ ಅದು ಒಂದು ಉದ್ದೇಶ. You want to eat, ಹೌದಾ? ಅದಕ್ಕೆ ಕಾರಣ ಇದೆ, ಕ್ರಿಯೆ ಇದೆ, ಉದ್ದೇಶ ಇದೆ ಮತ್ತು ಕ್ರಿಯೆ ಇದೆ, ಆ್ಯಕ್ಷನ್ ಇದೆ. ಉದ್ದೇಶ ಏನು? ಬಾಳೆಹಣ್ಣು ತಿನ್ನಬೇಕೆನ್ನುವುದು ಉದ್ದೇಶ, ಅಲ್ಲಿಗೆ ಹೋಗಬೇಕೆನ್ನುವುದು ಉದ್ದೇಶ. ಕ್ರಿಯೆ ಏನು? ತಿನ್ನುವುದು ಉದ್ದೇಶ, ಕ್ರಿಯೆನೂ ಆ್ಯಂಡ್ ಅದು ಒಂದು ಪ್ರತಿಕ್ರಿಯೆ ಕೂಡ.
ಹ್ಞೂ ತಿನ್ನೋದು ಕ್ರಿಯೆ.
ಯಾವುದಾದ್ರು ಪ್ರತಿಕ್ರಿಯೆ, ಹಸುವಾಗಿರುವ ಪ್ರತಿಕ್ರಿಯೆ ಅಥವಾ ಆಸೆ, ಆಸೆಯ ಪ್ರತಿಕ್ರಿಯೆ, ತಿನ್ಬೇಕಂತ ಇದು ಅನಿಸ್ತಾ ಇದೆ, ಹಾಗೆ ಅದು ಪ್ರತಿಕ್ರಿಯೆ, ಹೌದಾ? ಈ ಮೂರು ನೋಡಿ, ಉದ್ದೇಶ, ಕ್ರಿಯೆ, ಪ್ರತಿಕ್ರಿಯೆ. ಬಾಳೆಹಣ್ಣು ತಿನ್ನೋದ್ರಲ್ಲಿ ನಾವು ಸುಲಭವಾಗಿ ಹೇಳ್ಬೋದು, ಅದರಲ್ಲಿ ಉದ್ದೇಶ ಏನಿದೆಯಪ್ಪ? ತಿನ್ನಬೇಕು. ಕ್ರಿಯೆ ಏನಿದೆಯಾ? ತಿನ್ನುವುದು ಕ್ರಿಯೆ. ಪ್ರತಿಕ್ರಿಯೆ ಏನೋ? ಹಸುವಾಗಿದ್ದು ಪ್ರತಿಕ್ರಿಯೆ. ಆದರೆ ಬೇರೆ ಸೀನು ಈಗ ಇಲ್ಲಿ ಕುಂತಿರೋ ನಾವು we are also doing something. ಇಲ್ಲಿಯ ಉದ್ದೇಶ ಏನು, ಕ್ರಿಯೆ ಏನು, ಇದನ್ನು ಕಂಡು ಹಿಡ್ಕೊಂಡು ನಾವು ಮಾಡಬೇಕು. ನಾವು ಸತ್ಯದೇವ್ ದುಬೆ ಅಂತ ಹೇಳಿದರೆ ನೀವು ಹೆಸರು ತೊಗೊಂಡ್ರಿ, ಅವ್ರು ಹೇಳಿದ್ದಷ್ಟೇ, ನಾವು ನಿಜ ಜೀವನದಲ್ಲಿ ನಾವು ಏನು ಮಾಡ್ತೀವೋ, ಕೂತ್ಕೊಳ್ಳೋದು, ಎದ್ದೋಳ ಏಳೋದು, ನೋಡುವುದು, ಮಾತನಾಡುವುದು, ಆಲಿಸಿಕೊಳ್ಳುವುದು, ನೀರು ಕುಡಿಯುವುದು, ಏನೆಲ್ಲ ಮಾಡ್ತೀವಿ ಅದನ್ನು ನಾವು ಇನ್ನೊಂದು ಸಲ ಕಲಿಬೇಕು ಅಷ್ಟೇ. ನನ್ನ ಮೂಲ ಹೇಳ್ಬೇಕಂದ್ರೆ I teach them to relearn, learn everything doing another time, ಇನ್ನೊಂದು ಸಲ ಮಾಡೋದನ್ನು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಸಿಂಪಲ್ಲು, ಹೇಳಕ್ಕೆ ಸಿಂಪಲ್ ಅನಿಸುತ್ತೆ, ಮಾಡೋದು ಅಷ್ಟೇ ಸಿಂಪಲ್ ಇದೆ, ಅದ್ರ ಕಷ್ಟಪಡಬೇಕು.
ಇಲ್ಲ, ಸಿಂಪಲ್ ಅಲ್ಲ ಅದು ನನಗೆ. I understand that. ಈಗ ನಾವು ಏನೇ ನಮ್ಮ ಈಗ ಡೂಯಿಂಗ್ ಅಂತ, acting ಅಂತ ಇದೆಯಲ್ಲ, ಆ್ಯಕ್ಟ್ ಅಂತ ಇಂಗ್ಲೀಷಲ್ಲಿ ವರ್ಡ್ ಇದೆಯಲ್ಲ, acting ಅಂದರೆ ಫಾರ್ ಎಕ್ಸಾಂಪಲ್ ಹಿಂಗೊಂದು ಆ್ಯಕ್ಟ್ ಮಾಡಿದೆ ನಾನು.
ಹ್ಞೂ
ಈಗ ನಾನು ಇಲ್ಲಿ ಒಂದು ಸಲ ಹೊಡೆದು ಇಲ್ಲಿ ಮೂರು ಸಲ ಹೊಡೆದೆ. ಈಗ ನಾನು ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿರಲ್ಲ ನಾನು ಅದನ್ನು. ಇಲ್ಲೊಂದು ಸಲ ಹೊಡಿತೀನಿ, ಮೂರು ಸಲ ಹೊಡಿತೀನಿ, ಇದು ನನಗೆ ಅನಿಸಿದ್ದು ನಾನು ಮಾಡಿದೆ.
ಮಾಡಿದೆ, ಕರೆಕ್ಟ್
ಬಟ್ ನೀವು ಇನ್ನೊಂದು ಸಲ ಹೀಗೆ ಮಾಡಿ ಅಂತಂದರೆ ಮಾಡೋಕ್ಕೆ ಬರಲ್ಲ ನನಗೆ.
Correct, ಹೌದು
That is acting. Because ನಿಮಗೆ ಎಂಡ್ ರಿಸಲ್ಟ್ ಕೂಡ ಗೊತ್ತಿದೆ. ಅಂದರೆ ನಾವು ನಾವು ಲೈ ಲೈಫಲ್ಲಿ ಏನು ಮಾಡೋದನ್ನೇ ಅಲ್ಲಿ ಯಾಕೆ ಮಾಡೋಕ್ಕಾಗಲ್ಲ ಅಂದರೆ, ಇಲ್ಲಿ ನಾವು ಏನು ಮಾಡ್ತೀವಿ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ, ನಾವು ಹೇಗೆ ಮಾಡ್ತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಹೌದು
ಇನ್ the sense ನಮ್ಮ ನಮ್ಮದು ಟೋಟಲ್ ನಮ್ಮ ನಮ್ಮ we have not visualise our self, but ಅಲ್ಲಿ ವಿಜುವಲೈಸ್ ಮಾಡ್ಕೋಬೇಕಾಗತ್ತೆ.
ಕರೆಕ್ಟ್
ನೀರು ನೀನು ಹಿಂಗೆ ಕುಡಿದು ನೀನು ಇಲ್ಲಿ ಇಡಕ್ಕೆ ಹೋಗಿ ಇಲ್ಲಿ ಏನೋ ಇದೆ ಅಂತ ನೋಡ್ಕೊಂಡು ಇಲ್ಲಿ ಇಡ್ತೀಯಾ, ಆ ಟೈಮಲ್ಲಿ ಯಾರೋ ಕಾಣಿಸ್ತಾರೆ ನಿನಗೆ ಅಂತ ಇರುತ್ತೆ.
ಕರೆಕ್ಟ್
ರಿಯಲ್ ಲೈಫಲ್ಲಿ ಇದನ್ನ ಮಾಡ್ತೀವಿ, ಬಟ್ ಇದನ್ನೇ ನೀನು ಇನ್ನೊಂದ್ಸಲ ಮಾಡಿ ಅಂತಂದರೆ, acting ಮಾಡಿ ಅಂದರೆ ಇಲ್ಲಿಡಕ್ಕೆ ಹೋಗಿ ಅಲ್ಲಿಟ್ಟು ಅದು ಏನೇನೋ ಆಗಿ ಏನೇನೋ ಆಗಿ ರಾ ಅದು ರಗಳೆ.
ರಗಳೆ ಆಗುತ್ತೆ, ಸೈಕಲ್ ಹೊಡಿತೇವೆ ಅಂತ ಇರುತ್ತೆ. ಅದಕ್ಕೆ ಇನ್ನೊಂದ್ಸಲ ನೀವು ಅದನ್ನು ಕೊನೆಗೆ ಕೇಳಿ, ಸೈಕಲ್ ಹೊಡೆಯೋದನ್ನು ತಪ್ಪಿಸೋದು ಹೇಗೆ ಅಂತ ನಾನು ಡೈರೆಕ್ಟರ್ಗೆ ಆ್ಯಕ್ಟರ್ಗೆ ಹೇಳ್ತೀನಿ. ಸೊ ಇದು ನೀವು ಹೇಳಿದ್ರಲ್ಲ ಕರೆಕ್ಟ್ ಇದೆ. ಸೊ ಇನ್ನೊಂದು ಸಲ ಕಲಿಬೇಕು ನಾವು ಅದನ್ನು. ಸಿಂಪಲ್, ನೀರು ಇಲ್ಲಿಡೋಕೆ ಹೋಗಿ ಇಲ್ಲಿಡೋದು. ಸೊ ಅಗೇನ್ ಅಲ್ಲೆಲ್ಲದರಲ್ಲೂ ಉದ್ದೇಶ ಇರುತ್ತೆ. There is an action and a reaction. Okay, so ಅದನ್ನು ನಾವು ಕಲ್ಕೋಬೇಕಾದ್ರೆ ಆ್ಯಕ್ಷನ್ ಅಂದ್ರೆ ಏನು, ರಿಯಾಕ್ಷನ್ ಅಂದ್ರೆ ಯಾವುದಕ್ಕೆ ಯಾವುದು ಆ್ಯಕ್ಷನ್, ಯಾವುದು ರಿಯಾಕ್ಷನ್, ಅದನ್ನು ನಾವು ಪ್ರಿಪೇರ್ ಮಾಡ್ಕೊತ ಹೋಗ್ಬೇಕಾಗುತ್ತೆ. ಬಾಡಿಲಿ ಪ್ರಿಪೇರ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ಇನ್ನೊಂದು ಹೇಳ್ತೀನಿ ನಾನು, ಒಬ್ಬ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಗಿಟಾರಿಸ್ಟ್ ಇದ್ದಾರೆ. ಗಿಟಾರಿಸ್ಟ್ನ ಇನ್ಸ್ಟ್ರೂಮೆಂಟ್ ಯಾವುದು? ಗಿಟಾರ್, ಹೌದಾ? ಒಬ್ಬ ನಾವೆಲಿಸ್ಟ್ ಬರಹಗಾರ ಇದ್ದಾರೆ, ಅವ್ರದ್ದು ಇನ್ಸ್ಟ್ರೂಮೆಂಟ್ ಏನು? ಪೆನ್ನು ಮತ್ತು ಥಾಟ್ಸ್, ತಲೆ, ಅವರು ಬುದ್ಧಿಮತ್ತೆ.
ಥಾಟ್ಸ್.
ಈ ರೀತಿ ಬೇರೆ ಬೇರೆಯವ್ರದ್ದು ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಗಳು ಇರ್ತವೆ, ಹೌದಾ? ಆ್ಯಕ್ಟರ್ನ ಇನ್ಸ್ಟ್ರೂಮೆಂಟ್ ಅದು ತುಂಬ ಇಂಪಾರ್ಟೆಂಟ್ ಆಗಿದ್ದು. Actor instrument is his or her body, entire body. ಯಾಕೆಂದರೆ ಇದು ನಾನು ಬೇಸಿಕ್ ಹೇಳಬೇಕಾಗುತ್ತೆ. ಅನೇಕರು ಕಣ್ಣಿನಿಂದ, ಕಿವಿಯಿಂದ, ಬಾಯಿಯಿಂದ, ತುಟಿಯಿಂದ, ಮೋಸ್ಟ್ಲಿ ಕಣ್ಣಿನಿಂದ ಮತ್ತು ಕೈಗಳಿದ್ರಿಂದ acting ಮಾಡೋದು ಅಂತ ಅಂದ್ಕೊಂಡಿರ್ತಾರೆ. ಅದನ್ನು ನಾವು ಕೆಲವು ಮಿತ್ತುಗಳನ್ನು ಹೊಡಿಬೇಕು. ಇನ್ನೂ ಅನೇಕ ಮಿತ್ತುಗಳಿದ್ದಾವೆ. ನಮ್ಮ ಇಡೀ ದೇಹ ಅದನ್ನು ನಾವು ಟ್ರೈನ್ ಮಾಡಬೇಕಾಗುತ್ತೆ. ಯಾವ ರೀತಿಯಲ್ಲಿ ಕ್ರಿಕೆಟರ್ ಟ್ರೈನ್ ಮಾಡ್ತಾನೆ, ಯಾವ ರೀತಿಯಲ್ಲಿ ಬೇರೆ ಇದನ್ನು ಟ್ರೈನ್ ಮಾಡ್ತೀವಿ, ಅದೇ ರೀತಿಯನ್ನು ನಮ್ಮ ರಿಫ್ಲೆಕ್ಸ್ಗಳ ರಿಫ್ಲೆಕ್ಸಸ್ಗಳನ್ನು ನಾವು ಟ್ರೈನ್ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಯಾವುದು ಆ್ಯಕ್ಷನು, ರಿಯಾಕ್ಷನು, ಎವ್ರಿಥಿಂಗ್. ನಾವು ಏನೇ ಮಾತನಾಡಿದರೂ ದ ನನ್ನ ಇಡೀ ದೇಹ ಅಲ್ಲಿ ಇನ್ವಾಲ್ವ್ ಆಗಿದೆ. ಈಗ ನಾನು ಏನು ಕೈ ಮಾಡ್ತಾಯಿದ್ದೀನಿ, ನನ್ನ ಥಾಟ್ ಪ್ರೊಸೆಸ್ಸು, ನನ್ನ ಕೈ, ನನ್ನ ಕುಂತಿದ್ದೆಲ್ಲವೂ ಅಲ್ಲಿ ಇನ್ವಾಲ್ವ್ ಆಗಿದೆ. ಸೊ ಅದನ್ನು ನಾವು ತರಬೇತಿ ನಾವು ಮಾಡ್ತೀವಿ.